ನಮಸ್ಕಾರ ರೀ ಎಲ್ಲರಿಗೂ. ನಾವ್ರಿ ನಿಮ್ಗೆ ಇವತ್ತೊಂದು ಭಾಳ ಮಸ್ತಾಗಿರುವಂತಹ ಉತ್ತರ ಕರ್ನಾಟಕದ ವಿಶೇಷ ರೆಸಿಪಿಯನ್ನು ತೋರ್ಸಾಕತ್ತೇವ್ರಿ. ಈ ಹುಗ್ಗಿ ಅದು ಮಾಡೋತ್ನಾಗ ನೀವು ಪ್ರತಿ ಸಲ ಜವೆ ಗೋಧಿ ಸದಕ ಆದ ಇದ ಅಂತೇಳಿ ಹುಡುಕ್ಯಾಡ್ತಿರ್ತೀರಿ. ಆದ್ರೆ ನಾವು ನಿಮ್ಗೆ ಒಂದು ಸಿಂಪಲ್ಲಾಗಿ ಅಗದಿ ಮಸ್ತಾಗಿ ಬೇರೆ ರೀತಿಯ ಹುಗ್ಗಿ ರೆಸಿಪಿಯನ್ನು ಇವತ್ತಿನ ವಿಡಿಯೋದಾಗ ತೋರಿಸ್ಕೊಡ್ತೇವ್ರಿ. ಅದಕ್ಕೆ ನಾವು ಮೊದಲ ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗ್ರಿ. ನೋಡ್ರಿ, ಇಲ್ಲಿ ನಾವು ಒಂದು ಕಪ್ ಸಜ್ಜೆಯನ್ನು ತಗೊಂಡಿದ್ದೇವ್ರಿ. ಆ ಒಂದು ಕಪ್ ಸಜ್ಜೆಗೆ ಈಗ ನಾವು ಸ್ವಲ್ಪ ನೀರು ಹಾಕಿ ಅವನ್ನ ಕಲಿಸಿ ಇಟ್ಕೊತೇವ್ರಿ. ಇವ ಹೆಂಗ್ರಿ ಅಂತಂದ್ರೆ ಒಂದು ಹತ್ತು ನಿಮಿಷ ಇವು ಆರುತನ ವಾಪಸ್ ಅಷ್ಟು ನೀರು ಆರುತನ ಒಂದು ಹತ್ತು ನಿಮಿಷ ಹಂಗೆ ಬಿಟ್ಟು ಬಿಡ್ರಿ. ಅದಾದ ನಂತರ ನೀವು ಅದನ್ನ ಏನು ಮಾಡಬೇಕು, ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ್ ಅನ್ಸ್ಕೊಂಡು ಬರ್ಬೇಕ್ರಿ. ತಿಳಿತಿಲ್ಲ? ಉಲ್ಟಾ ರನ್ ಮಾಡಿದ್ರು ನಡಿತೇವೆ, ಒಂದು ನಾಲ್ಕೈದು ಸಲ ಉಲ್ಟಾ ರನ್ ಮಾಡಿದ್ರು ನಡಿತೈತಿ. ಇನ್ನು ಇದಾದ ಮ್ಯಾಲ್ತೂ ಅದ್ರೊಳಗೆ ತೌಡಿರ್ತೈತಿಲ್ಲ, ಅದಕ್ಕೆ ಏನು ಮಾಡೋದ್ರಿ ಅಂತಂದ್ರೆ ಒಂದು ಮರದಾಗ ಹಾಕಿ ಚಲೋ ತಂಗಿ ಅವನ್ನ ನೀವು ಸ್ವಚ್ಛ ಮಾಡಿ ತೊಗೊಳ್ಬೇಕಾಕೈತಿ. ತೌಡೆಲ್ಲ ಹಿಂಗೆ ತೆಳಗೆ ಸೂಶ್ ಬಿದ್ದು ಬಿಡ್ತೈತ್ರಿ, ಗೊತ್ತಾದ್ರಲ್ಲ? ಈಗ ಅದು ಆಯ್ತು ರೀ, ಇಷ್ಟೆಲ್ಲ ತೌಡು ಹೋಗೈತಿ, ಆದರೂ ಪೂರ್ತಿ ಹೋಗೈತನ ಇಲ್ಲ. ಅದಕ್ಕೆ ಮತ್ತೇನು ಮಾಡೋದ್ರಿ, ಒಂದು ಯಾವುದ್ರ ಬೌಲ್ದಾಗ ಆ ಸಜ್ಜೆಯನ್ನು ಹಾಕಿ ಅದಕ್ಕೆ ನೀವು ನೀರು ಸೇರಿಸಿಬಿಡೋದು, ಭಾಳ ನೀರು ಸೇರಿಸಿಬಿಡೋದು. ಈ ಸಜ್ಜೆ ಎಲ್ಲ ತೆಳಗೆ ಹೋಗಿ ಮ್ಯಾಗ ತೌಡಿರ್ತೈತ್ರಲ್ಲ, ಮತ್ತು ಅದು ವಾಪಸ್ ಮ್ಯಾಲೆ ತೇಲಾಡಕತ್ತಿರ್ತೈತಿ, ಅದನ್ನು ನೀವು ತೆಗೆದು ಬಿಡೋದು. ಹಿಂಗೆ ಒಂದು ಎರಡು ಮೂರು ಸಲ ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ನಿಮ್ಗೆ ಸಜ್ಜಿ ಕರೆಕ್ಟಾಗಿ ಉಳಿತಾವೆ. ಈಗ ಮತ್ತೊಮ್ಮೆ ಒಂದು ಸಲ ಆದ್ಮೇಲೆ ಮತ್ತೊಮ್ಮೆ ನೀರು ಹಾಕಿದೇವಿ, ಮತ್ತೊಮ್ಮೆ ಅದನ್ನು ತೌಡನ್ನು ತೆಗಿತೀವಿ. ಈ ರೀತಿ ಮಾಡ್ಕೋಬೇಕ್ರಿ. ಹಂಗೆ ಈಗ ನಾವು ಒಂದು ಪಾತ್ರೆದಾಗ ಮಾಡೋದಿದೇವೆ ರೀ. ಅದಕ್ಕೆ ಇಲ್ಲಿ ಒಂದು ಏಳು ಕಪ್ಪಷ್ಟು ಏಳು ಏಳು ಕಪ್ಪಷ್ಟು ನೀರನ್ನು ತಗೊಳತ್ತಿದ್ದೀವಿ. ಯಾಕಂತಂದ್ರೆ ಸಜ್ಜಿ ಜಲ್ದಿನ ಹತ್ಕೊಳಕ್ಕೆ ಹತ್ತೈತ್ರಿ ತೆಳಗೆ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರಿದ್ರೆ ಚಲೋ. ಕುಕ್ಕರ್ದಾಗ ಮಾಡೋರಿದ್ರೆ ಮಾಡ್ಬೋದು ರೀ, ನಡಿತೈತಿ. ಹಂಗೆ ಈಗ ಆ ಏಳು ಕಪ್ ನೀರನ್ನು ಹಾಕಿ ಆಮೇಲ್ತ ಅವನ್ನ ಕುದಿಯಾಕಿಟ್ಟು ಸ್ವಲ್ಪ ಕುದ್ದಾದ್ಮೇಲ್ತ ಈಗ ನಾವು ಅದಕ್ಕೆ ಸಜ್ಜಿಯನ್ನು ಸೇರಿಸ್ಬೇಕ್ರಿ. ಸಜ್ಜಿಯನ್ನು ಸೇರಿಸಿದ ನಂತರ ಅದನ್ನು ಚಲೋ ತಂಗಿ ನಿಮ್ಮ ಸ್ವಲ್ಪ ಹಂಗೆ ನಡ್ಬಾರ್ಕ ನಡ್ಬಾರ್ಕ ತಿರುಗಾಡ್ಕೋತ ಇದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಕುದಿತಾವೆ. ನಿಮಗಾಗಲೇ ಹೇಳ್ದಂಗೆ ಮ್ಯಾಲೆ ಮತ್ತೊಂದು ಈಟ್ ಹಿಂಗೆ ಬರಾತಿತ್ತಂದ್ರೆ ಚಾನ್ಗಿಲೆ ತಕ್ಕೊಂಬಿಡ್ರಿ ಅದನ್ನೆಲ್ಲಾನು, ತಿಳಿತ್ರಲ್ಲ? ಅಂದ್ರೆ ಈಸಿ ಆಗಿಬಿಡ್ತೈತಿ ನಿಮಗೆ. ಆಮೇಲೆ ನೋಡ್ರಿ, ಈಗ ಇದು ಕುದೀತಿರ್ತದಲ್ಲ, ಸ್ವಲ್ಪ ಟೈಮ್ ತೊಗೋತೈತಿ. ನೀವು ಸಮಾಧಾನಲಿ ಕುದಿಸ್ರಿ. ನಿಮ್ಗೆ ಏನ ಕುಕ್ಕರ್ದಾಗ ಕುದಿಸೋರಿದ್ರೆ ನೀವು ಕುಕ್ಕರ್ನಲ್ಲಿ ಮಾಡಬಹುದ್ರಿ ಆರಾಮ್ ಸರಿಯಾಗಿ. ಹಂಗೆ ನಡ್ಬಾರ್ಕ ನಡ್ಬಾರ್ಕ ತಿರುಗಾಡ್ಕೋತ ಇರಬೇಕು, ತೆಳಗೆ ಹತ್ತು ಚಾನ್ಸಸ್ ಇರ್ತೈತಿ ಸಜ್ಜಿ, ತಿಳಿತಿರ್ಲ? ಈಗ ನೀವು ನೋಡ್ಬೋದ್ರಿ, ಬರೋಬ್ಬರಿಯಾಗಿ ಅಲ್ಲಿ ಬಿಳಿ ಬಿಳಿ ಕಾಣತೈತಿ ಅಂದ್ರೆ ಸಜ್ಜಿ ಕುದತಿ ಅಂಥೇಳಿ ಅರ್ಥ. ಸ್ವಲ್ಪ ಟೈಮ್ ತೊಗೋತೈತ್ರಿ, ಆದ್ರೆ ಟೇಸ್ಟ್ದಾಗ ಅಗದಿ ಮಸ್ತ್ ಇರ್ತೈತ್ರಿ. ಮತ್ತು ಈ ದಿನದಾಗ ನೀವು ಮಾಡ್ಕೊಂತಂದ್ರೆ ಆರೋಗ್ಯಕ್ಕೂ ಒಳ್ಳೇದು.
ಈಗ ನಾವು ಅದಕ್ಕೆ ಒಂದು ಕಪ್ ಬೆಲ್ಲದ ಪುಡಿಯನ್ನು ಸೇರ್ಸಾಕತ್ತೀವ್ರಿ. ಅದಾದ ನಂತರ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸಹ ಸೇರ್ಸಾಕತ್ತೀವ್ರಿ. ತಿಳಿತಿಲ್ಲ, ಬೆಲ್ಲ ಎಷ್ಟು ಬೇಕು, ನೀವು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಬೋದ್ರಿ, ಇಲ್ಲ ನಂಗಿಲ್ಲ. ಆಮೇಲೆ ತ ಆ ಬೆಲ್ಲನೂ ಕರೆಕ್ಟಾಗಿ ಈ ಸಜ್ಜೆ ಜೊತೆ ಮಿಕ್ಸ್ ಆಗುವಂಗೆ ನೀವು ಒಂದು ಈಟ್ ಅದನ್ನು ಮಿಕ್ಸ್ ಮಾಡಬೇಕು. ಏಲಕ್ಕಿ ಪುಡಿನೂ ಕರೆಕ್ಟಾಗಿ ಅದ್ರ ಜೊತೆ ಕೂಡ್ಕೊಳ್ಬೇಕು. ಅಂದಾಗ ಒಂದು ಟೇಸ್ಟ್ ಭಾಳ ಮಸ್ತ್ ಬರ್ತೈತ್ರಿ. ನೋಡ್ಬೋದು ಈಗ ಬೆಲ್ಲ ಸಂಪೂರ್ಣವಾಗಿ ಅದ್ರ ಜೊತೆ ಮಿಕ್ಸ್ ಆಗೈತಿ. ನೀವು ಯಾವ್ದು ಬೇಕಾದ ಬೆಲ್ಲ ಹಾಕ್ರಿ, ಆರ್ಗಾನಿಕ್ ಬೆಲ್ಲ ಇದ್ರೆ ಅದನ್ನು ಸಹ ಹಾಕ್ಬೋದು. ಅದಾದ ನಂತರ ಈಗ ನಾವು ಅದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಕಟ್ ಮಾಡಿ ಇಟ್ಟಿದ್ದೀವಿ, ಅವನ್ನ ಹಾಕತ್ತಿದ್ದೀವಿ. ಹಂಗೆ ಸ್ವಲ್ಪ ಬಾದಾಮಿಯನ್ನು ಹಾಕತ್ತಿದ್ದೀವಿ ರೀ. ಇಲ್ಲ ನೀವೇನು ಮಾಡ್ಬೋದು ರೀ, ತುಪ್ಪ ಸ್ವಲ್ಪ ಕಾಸಿ ಅದ್ರಾಗನ ಸ್ವಲ್ಪ ಫ್ರೈ ಮಾಡಿ ಸಹ ಹಾಕಬಹುದು. ತಿಳಿತಿರಲ್ಲ, ಹಂಗೆ ಹಾಕ್ತಿದ್ರೆ ಹಂಗೆ ಹಾಕ್ರಿ, ಇಲ್ಲ ಡೈರೆಕ್ಟ್ ಹಂಗೆ ಹಾಕ್ತನಂತಂದ್ರೆ ಇಲ್ಲೇನು ನೀವು ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಮತ್ತು ಡ್ರೈ ಫ್ರೂಟ್ಸ್ ನಿಮ್ಗೆ ಯಾವ ಬೇಕಾದ ಹಾಕ್ಬೋದು ರೀ. ನಿಮಗೆ ಜಾಜಿಕಾಯಿನೂ ಬೇಕಾಗಿದ್ರೆ ಸ್ವಲ್ಪ ಜಾಜಿಕಾಯಿನೂ ಸ್ವಲ್ಪ ಅದರ ಪುಡಿಯನ್ನು ಸಹ ಸೇರಿಸಬಹುದು. ಹೇಳೇನ್ರಿ ನಾನು ನಿಮಗೆ. ಮುಂದೆ ಈಗ ಅದನ್ನು ತುಪ್ಪ ಅದ್ರ ಜೊತೆ ಮಿಕ್ಸ್ ಆಗುವಂಗೆ ಬರಬ್ಬರಿಯಾಗಿ ನೀವು ಕೂಡಿಸ್ಬೇಕಾಕೈತಿ. ಇದು ಸಿಂಪಲ್ಲಾಗಿ ಭಾಳ ಮಸ್ತ್ ಸಜ್ಕ ಅನಿಸತ್ತಂದ್ರೆ ನಿಮಗೆ ಹಂಗೂ ಅನ್ಕೋಬೋದು ರೀ, ಆದ್ರೆ ಹುಗ್ಗಿ ಬರೋಬ್ಬರಿಯಾಗಿ ಆಗೈತೆ ರೀ. ನೋಡ್ರಿ ಈ ರೀತಿಯಾಗಿ ಇದ್ರಾಗ ಇನ್ನೊಂದು ರೀತಿನೂ ಐತಿ, ನಿಮಗೆ ತೋರಿಸ್ತೀನ. ಆದ್ರೆ ಇದು ಮೊದಲನೇ ರೀತಿ ಒಳಗೆ ಅತಿ ಸುಲಭವಾಗಿ ರೆಡಿ ಆಯಿತು. ತಿಳಿತಿಲ್ಲ, ಇಷ್ಟು ಮಾಡಿ ಇದ್ರ ಮ್ಯಾಲೆ ಒಂದು ಈಟು ತುಪ್ಪ ಹಾಕೊಂಡ ಸ್ವಲ್ಪ ಸ್ವಲ್ಪ ತಿನ್ಕೊಂತ ಇದ್ರೆ ಆಹಾ ಅಂತೀರಿ, ಏಕದಮ್ ಫಸ್ಟ್ ಕ್ಲಾಸ್ ಆಗ್ತೈತಿ, ಅಗದಿ ಬೊಂಬಾಟ್ ಇರ್ತೈತಿ ರೀ. ನೀವು ಒಂದ್ಸಲ ತಪ್ಪಲಾರ್ದ ಇದನ್ನು ಟ್ರೈ ಮಾಡಿರಿ. ಹಂಗೆ ಇದ್ರ ಟೇಸ್ಟ್ ಹೆಂಗೆ ಬರ್ತೈತಿ, ಹೆಂಗಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಾಗ ಹೇಳ್ದ ಮರ್ಯಾಕೆ ಹೋಗಬೇಡ್ರಿ. ಇನ್ನು ಇನ್ನೊಂದು ಸ್ವಲ್ಪ ಉಳ್ದೈತ್ರಲ್ಲ, ಅದ್ರಾಗ ಹಾಲು ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿರಿ. ಇಲ್ಲ ಇನ್ನೊಂದು ಸ್ವಲ್ಪ ಮೊದಲ ಹಾಲು ಹಾಕಿದ್ರು ನೀವು ಬರೋಬ್ಬರಿಯಾಗಿ ಅದನ್ನು ಕುದಿಸಿದ್ರೂ ಬರ್ತೈತಿ, ಹಾಲು ಹುಗ್ಗಿ ಟೈಪ್ ರೆಡಿ ಆಕೈತಿ ರೀ. ಆಮೇಲೆ ತಾ ಅದು ಬೆಲ್ಲ ಇರ್ತೈತಿ, ಹಾಲು ಒಡಿತೈತಿ ಅಂತ ಏನಿಲ್ಲ, ಹಾಗೇನು ಇಲ್ಲ. ಚಲೋ ಅಂತ ಬೆಲ್ಲ ಇದ್ರೆ ಅದು ಒಡಿಯಂಗಿಲ್ಲ, ಬರೋಬ್ಬರಿಯಾಗಿ ಉಳಿತೈತಿ. ಆ ಚಮಚ ನೋಡ್ಬೋದು ನೀವು, ಹಾಲದು ಒಡೆಯೋದಿಲ್ಲ, ಗೊತ್ತಾದ್ರಲ್ಲ. ಈ ರೀತಿಯಾಗಿನೂ ನೀವು ಮಾಡ್ಕೋಬೋದು. ನಿಮಗೆ ನಾವು ಎರಡು ರೀತಿಯಲ್ಲಿ ತೋರ್ಸತ್ತಿದ್ದೀವಿ. ಎರಡು ರೀತಿ ಬಿಸಿ ಬಿಸಿ ಇದ್ದಾಗ ಮ್ಯಾಲೆ ತುಪ್ಪ ಹಾಕೊಂಡು ತಿನ್ರಿ, ಭಾಳ ಮಸ್ತ್ ಇರ್ತೈತಿ ಅಂತ ಹೇಳತ್ತೀನಿ ನಾ. ಮತ್ತೆ ಮತ್ತೆ ಹೇಳತ್ತೀನಿ ಅಂತಂದ್ರೆ ತಿಳ್ಕೊಂಡು ಬಿಡ್ರಿ ಯಾಕೆ ಹೇಳತ್ತೀನಿ ಅಂತ ಹೇಳಿ. ಹಂಗೆ ಇದೇ ರೀತಿಯ ನಮ್ಮ ಉತ್ತರ ಕರ್ನಾಟಕದ ವಿಶೇಷ ಜವೆಗೋಧಿ ಹುಗ್ಗಿನೂ ನಮ್ಮ ಚಾನಲ್ದಾಗ ಈಗಾಗಲೇ ತೋರಿಸಿದ್ದೀವಿ. ನೀವೇನ್ರೇ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ವಿಡಿಯೋ ಆಲ್ರೆಡಿ ಐತ್ರಿ, ನೋಡ್ಕೊಂಡು ಬರ್ಬೋದು. ಹಂಗೆ ಇವತ್ತಿನ ವಿಶೇಷ ಸಜ್ಜೆ ಹುಗ್ಗಿ ಅಥವಾ ಈ ಒಂದು ಭಾಳ ಮಸ್ತಾಗಿರುವಂತಹ ಸಜ್ಜೆ ಸ್ವೀಟ್ ರೆಸಿಪಿ ಇಷ್ಟ ಆಗೈತಿ ಅಂಥೇಳಿ ಅನ್ಕೋತೇವ್ರಿ. ಹಾಗಾದ್ರೆ ಮರ್ಯಾಕೆ ಹೋಗ್ಬೇಡ್ರಿ, ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.